ಸರ್, ತಮ್ಮ ಹೆಸರು?
ರಾಚಪ್ಪಾಜಿ ಅಂತ.
ರಾಜಪ್ಪ, ಎಲ್ಲಿಂದ ಬಂದಿದ್ದೀರಾ?
ಹಾ, ನಾವು ಯಳಂತ ಯಳಂದೂರು, ಚಾಮರಾಜನಗರ ಜಿಲ್ಲೆ, ಯಳ ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ.
ಯಾವ ಊರು? ಓ, ಯಳಂದೂರಿಂದ. ಓಕೆ ಸರ್, ಏನೇನು ವ್ಯಾಪಾರ ಮಾಡ್ತೀರಾ?
ನಾವು ಚರ್ಮದಲ್ಲಿ ಮಿಳಿ ಕುಯ್ತೀವಿ.
ಹಾಂ ಹಾಂ.
ಮಿಳಿ ಕೂದು ದನಗಳಗ ಬಾರ್ ಮಾಡ್ತೀವಿ ನಾವು.
ಓ, ಇದು ಚರ್ಮದಲ್ಲಿ ಮಾಡಿರೋದಾ? ಯಾ ಯಾವ ಚರ್ಮ?
ಚರ್ಮದಲ್ಲಿ ಮಾಡೋದು ಇದು. ಎಮ್ಮೆ ಚರ್ಮ.
ಎಮ್ಮೆ ಚರ್ಮ.
ಹಾ, ಎಮ್ಮೆ ಚರ್ಮ ನಾವೇ ಸ್ವತಃ ಮಾಡ್ತೀವಿ.
ಓಹೋ, ನೀವೇ ಮಾಡ್ತೀರಾ ಇದನ್ನ ಕೈಯಲ್ಲಿ? ಓಕೆ ಓಕೆ. ಇದು ಏನಕ್ಕೆ ಉಪಯೋಗಿಸ್ತಾರೆ ಇದನ್ನ?
ಇದು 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 ದನಗಳಿಗೆ ಉಪಯೋಗಿಸ್ತೀವಿ ಇದು.
ಇದು ಇದು ಕ- ಎಲ್ಲಿ ಕತ್ಕ ಹಾಕ್ತೀರಾ?
ಹಾ,
ಹಾಂ ಹಾಂ. ಬೇರೆ ಆಮೇಲೆ?
ಬೇರೆ ಏನಿಲ್ಲ, ಇದು ಇಷ್ಟೇ. ನಾವು ಮರ ಹತ್ತಕ ಮರ ಹತ್ತಕ್ಕಂತೂ ಅಲ್ಲ ಇದು.
ಅಲ್ಲ, ಇದು ಮರ ಹತ್ತಕ್ಕೆ ಏನೋ ಹೇಳಿದ್ರಲ್ಲ, ಆಗಲ್ವಾ?
ಅಲ್ಲ, ಇದು ದನಗಳಾಗ ಯೂಸ್ ಆಗುತ್ತ. ಕಣ್ಣಸ್ರು ಕಾಳ್ದೋಳು ವಾ ಬೇರೆ ಇದಕ್ಕಾಗುತ್ತ ಇದು.
ಹಾಂ ಹಾಂ. ಓಕೆ. ಪ್ರತಿ ವರ್ಷ ಬರ್ತೀರಾ ಇಲ್ಲಿ ಜಾತ್ರೆಗೆ?
ಈ ಜಾತ್ರೆ ಪ್ರತಿ ವರ್ಷನೂ ಬರ್ತಾ ಇದ್ದೀನಿ ನಾನು.
ಮಿಸ್ ಮಾಡಲ್ಲ. ಈ ನೆಕ್ಸ್ಟ್ ಯಾವ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಫಸ್ಟ್ ನೆಕ್ಸ್ಟ್ ಗುಳ್ಳೆ ಜಾತ್ರೆಗೆ ಹೋಗ್ತೀವಿ.
ಗುಳ್ಳೆ ಯಾವ ತಾಲೂಕದು?
ಗುಳ್ಳೆ ಗುಳ್ಳೆ ಅದು ಮಾದೇಶ್ವರನ ಬೆಟ್ಟದ ತಲ.
ಓ, ಚಾಮರಾಜನಗರ.
ಹಾ, ಅದು ಚಾಮರಾಜನಗರ.
ಹಾಂ ಹಾಂ. ಅಲ್ಲೂ ದನಗಳು ಸೇರ್ತಾವ ಅಲ್ಲಿ?
ಅಲ್ಲೇ ದನಗಳು ಬರ್ತಾ ಇದ್ದಾವೆ,
ಹಾಂ, ಅಲ್ಲಿ ಜಾಸ್ತಿ ಬರ್ತಾವ ದನ?
ಅಲ್ಲೂ ಬರ್ತಾವ.
ಓಕೆ, ನೆಕ್ಸ್ಟ್ ಬೇರೆ ಜಾತ್ರೆ ಇದು ಬಿಟ್ರೆ?
ಇದು ಬಿಟ್ಟು ಯಾವ್ದಕ್ಕೂ ಹೋಗಲ್ಲ.
ಎರಡೇ
ಆ ಹೋದ್ರ ಶುಕ್ರವಾರ ಸಂತೆ, ಆ ಹೋದ್ರ ಸೋಮವಾರ ಸಂತೆ,
ಅಷ್ಟೇ, ಮೈಸೂರು ಸುತ್ತಮುತ್ತ ಅಷ್ಟೇ.
ಸುತ್ತಮುತ್ತ ಇಷ್ಟೇ, ಒಳಗ ಈ ಇಷ್ಟೇ.
ಹಾಂ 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 ಹಾಂ. ಏನು ವ್ಯಾಪಾರ ಪರವಾಗಿಲ್ವಾ?
ಯಾ ವ್ಯಾಪಾರ ಸುಮಾರು ಪರವಾಗಿಲ್ಲ ಅಣ್ಣ.
ಓಕೆ ಓಕೆ. ಹೆಂಗೆ ಹಗ್ಗ ಎಲ್ಲ ಹೆಂಗಿದ್ದಾವೆ ಬೆಲೆ?
ಬೆಲೆ ಇದು ಒಂದು ನೂರೈವತ್ತು, ಒಂದಕ್ಕೆ ನೂರು, ಒಂದಕ್ಕೆ ಎಂಬತ್ತು, ಕೋಲು ಅರವತ್ತು.
ಹಾಂ ಹಾಂ ಹಾಂ. ಇದಾ? ಓಕೆ ಓಕೆ.
ಹಾ,
ಹಾಂ, ಓಕೆ. ಬೇರೆ ಬೇರೆ ಏನಿದೆ ಇದು?
ಇದೆಲ್ಲ ಇನ್ನೂರೈವತ್ತು, ಜೊತೆಗೆ ಇನ್ನೂರೈವತ್ತು.
ಇನ್ನೂರೈವತ್ತು ಒಂದಕ್ಕ ಜೊತೆಗ? ಜೊತೆಗೆ. ಹಾಂ. ಇದಕ್ಕೆ ಎಷ್ಟಾಗುತ್ತೆ ಬೆಲೆ?
ಏನ್ ಸರ್ ಇದಕ್ಕ ಬೆಲೆ?
ಇದಕ್ಕೆ
ಇದಕ್ಕ ನೂರು ರೂಪಾಯಿ ತಗೊಳ್ತೀನಿ ಇದಕ್ಕ.
ನೂರು ರೂಪಾಯಿ. ಹಾಂ ಹಾಂ ಹಾಂ. ಇದು ಹಸುಗಳಿಗೆ ಎತ್ತುಗಳಿಗೆ ಎಲ್ಲದಕ್ಕೂ ಹಾಕ್ತಾರಾ?
ಹಸುಗಳಗ ಎತ್ತುಗಳಗ ಕಣ್ಣಸ್ರು ಕಾಲ್ದೋಳ ಆಗ್ಬಾರ್ದು, ಆ ಗಾಳಿಗಾಚಾರ ಆಗಬಾರ್ದು ಅಂತ ಹಾಕ್ತಾರೆ ಇದು.
ಹಾಂ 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 ಹಾಂ. ಆಗ್ಬಾರ್ದು ದೃಷ್ಟಿಗೆ. Phone number
Sir phone number ಇಲ್ಲ, ಮನೆ ಮನೇಲಿದೆ ಇದು.
ಮನೇಲಿದ್ಯಾ? ಇದೆಷ್ಟಿದೆ ಕೋಲು?
ಕೋಲು ಎಂಬತ್ತು ರೂಪಾಯಿ ಇದೆ ಸರ್.
ಎಂಬತ್ತು. ಹಾಂ, ಓಕೆ, thank you.